ಹಾರೋ ಹಕ್ಕಿ
ಹಳ್ಳಿಗಳಲ್ಲಿದ್ದಂಥ ಒಂದು ರಿಜಿಡಿಟಿಯ ಆಚೆಗೆ ಬಂದು ಆ ಜಾತೀಯ ಸಂಘರ್ಷವನ್ನು ಮೀರುವ ಮತ್ತು ಆ ಪರಂಪರೆಯಿಂದ ಬಂದಂಥ ಆ ಒಂದು ಮೌಲ್ಯವನ್ನು ಮೀರಿ ಹೊಸ ಮೌಲ್ಯವನ್ನು ತಮ್ಗೆ ಸೇರಿಸ್ಕೊಳ್ಳುವ ಕೆಲಸ ಇದೆ.
ಮ್ಯೂಸಿಕ್ ಚೆನ್ನಾಗಾಗ ಕಾರಣ ನಾವು ಅಷ್ಟೂ ಜನ ಅವ್ರ ಸುತ್ತ ಒಂದು ರೀತಿ ಅವರನ್ನು ಆವರಿಸ್ಕೊಂಡ್ಬಿಟ್ಟಿದ್ವಿ.
ಹೌದು, ಅದೇ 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 ಹಾಂ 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 ಅದು ಸಂಪೂರ್ಣವಾಗಿ ಗ್ರಾಮೀಣ ಜನರ ಜೀವನವನ್ನು ಪ್ರತಿಬಿಂಬಿಸ್ತಕ್ಕಂಥ ಒಂದು ಒಳ್ಳೆಯ ಕಾದಂಬರಿ ಅದು.
ಸೊ ಅವರು ಅದನ್ನು ಆವಾಹನೆಗೊಂಡು ಮಾಡಿದ್ದಾರೆ ಅನ್ನೋದು ಅಲ್ಲಿ.
ಸೊ ಅದನ್ನು ನೀವು ಇಟ್ಕೊಂಡು ಮತ್ತು ಅದನ್ನು ಕರ್ನಾಟಕದ ಒಂದು ಹಳ್ಳಿಗೆ ಅದನ್ನು ನೀವು ಎತ್ಕೊಂಡು ಬಂದು ಒಂದು ಇಡೀ ಒಂದು ರೀತಿ ಒಂದು ಹಳ್ಳಿಯ ಮೂಲಕ ಇಡೀ ಕರ್ನಾಟಕದ ಗ್ರಾಮೀಣ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಹಾಗೆ.
ಯಾವಾಗ ಮಾಡ್ಲಿಕ್ಕೆ ಹೊರಟೆ ನನಗೆ ಬೇರೆ ಯಾವ ಏನೂ ಕಣ್ಣಿಗೆ ಕಾಣಲಿಲ್ಲ.
ಹಾಂ, ಅದೇ ಅದೇ,
ನನ್ನ ಹಳ್ಳಿ, ನನ್ನೂರು, ನನ್ನ ಜನ, ನನ್ನ ಸನ್ನಿವೇಶಗಳು, ನಾನು ಅನುಭವಿಸಿದ್ದೇ ಇಲ್ಲ.
ಹ್ಞೂ ಹ್ಞೂ.
ಹಾಗಾದ್ರೆ ಅದನ್ನೆಲ್ಲ ಹಾಗೆ ಹೇಳ್ಕೋಬೋದಲ್ಲ ಅಂತ. ನಮಸ್ಕಾರ, ನಾಗಾಭರಣ ಆವರಣಕ್ಕೆ ಸ್ವಾಗತ. ನಾಗಾಭರಣ ಸಿನಿಮಾವರಣದ ಈ ಸಂಚಿಕೆಯಲ್ಲಿ ಜನುಮದ ಜೋಡಿಯ ಬಗ್ಗೆನೇ ಮಾತಾಡ್ತಾ ಇದ್ದೇವೆ. ಇದೇನಿದು ಜನುಮದ ಜೋಡಿಯ ಬಗ್ಗೆ ಇಷ್ಟೆಲ್ಲ ಮಾತು, ಅಷ್ಟೆಲ್ಲ ಇದೆಯಾ ಆ ಸಿನಿಮಾದಲ್ಲಿ? ಏನಿದೆ ಹಾಗಾದರೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನೀವು ಈ ಸಂಚಿಕೆ ನೋಡ್ತಿದ್ದಾಗಲೇ ನಿಮಗೆ ಅನಿಸ್ತಾ ಹೋಗುತ್ತೆ, ಹೌದಾ ಅಂತ. ಇವತ್ತು ನಮ್ಮ ಜೊತೆ ಮಾತಿಗೆ ಮಾತು ಕೊಡುವವರು ಹಿಚಿ ಬೋರ್ಲಿಂಗಯ್ಯನವರು. ಅವರ ಹೆಸರು ಕೇಳಿದ ಕೂಡಲೇ ಜಾನಪದದ ಒಂದು ವಿಶ್ವಕೋಶ ತನಗೆ ತಾನೇ ತೆರೆದಿಟ್ಟುಕೊಳ್ಳುತ್ತೆ. ನಮ್ಮ ಕರ್ನಾಟಕ ಜಾನಪದದ ಒಂದು ಇಡೀ ಕುಟುಂಬ ಏನಿದೆ, ಆ ಕುಟುಂಬವನ್ನು ನೇತೃತ್ವ ವಹಿಸಿ ಹಿರಿಯರಾಗಿ ಆ ಇಡೀ ಕುಟುಂಬವನ್ನು ಮುನ್ನಡೆಸಿ ಅದರ ಮುಖಾಂತರ ಇವತ್ತು ಕರ್ನಾಟಕ ಜಾನಪದ ಕಲೆಗಳಿಗೆ ಅದರದೇ ಆದಂತಹ ಒಂದು ಅಸ್ತಿತ್ವವನ್ನು ಮತ್ತು ಶೈಕ್ಷಣಿಕವಾದಂತಹ ಪಠ್ಯಗಳನ್ನು ಸಿದ್ಧ ಮಾಡಿದವರು. ಈ ಕಾರಣಗಳಿಂದಾಗಿ ಜನುಮದ ಜೋಡಿ ಅವರ ಜೊತೆಯಲ್ಲಿ ಹೇಗೆ ಬೆಳಿಬೋದು, ಅವರ ಜೊತೆಗೆ ಯಾವ ರೀತಿ ಸಂವಾದಿಸಿರ್ಬೋದು, ಸುಮಾರು ಇಪ್ಪತ್ತೆಂಟು ವರ್ಷಗಳ ಹಿಂದಿನ ಸಿನಿಮಾ ಇವತ್ತು ಅದು ಯಾವ ರೀತಿ ತೆರ್ಕೋಬೋದು, ಇವುಗಳೆಲ್ಲವನ್ನು ಮಾತಾಡ್ತಾ ಹೋಗ್ತೇವೆ. ನಾವು ಈಗ ಹಿಚಿ ಬೋರ್ಲಿಂಗನವರಿಗೆ ಸ್ವಾಗತ ಕೊಡ್ತಾ ಇದ್ದೇನೆ. ಗುರುಗಳೇ ನಮಸ್ತೆ.
ನಮಸ್ಕಾರ ಸರ್, ತುಂಬ ಸಂತೋಷ.
ನಮಸ್ತೆ. ನೀವು ಒಂದು ಅರ್ಥದಲ್ಲಿ ನನ್ನ ಗುರುಗಳು ಕೂಡ.
ನಿಮ್ಮ
ನಾನು ಎಲ್ಲೇ ಏನೇ ಕಲಿತರೂ ಕೂಡ ನಾನು ಅದನ್ನು ಸದಾಕಾಲ ಸ್ಮರಿಸ್ತಾ ಇರ್ತೇನೆ. ಜಾನಪದ ಪರಿಷತ್, ನಾಗೇಗೌಡರ ಕಾಲ, ಆ ಕಾಲಘಟ್ಟದಲ್ಲಿ ನನಗೆ ವಿಡಿಯೋ ಮಾಡೋದಕ್ಕೆ ಸಾಕಷ್ಟು ಸಲ ಅಲ್ಲಿಗೆ ಬರ್ತಾಯಿದ್ದೆ.
ಹೌದು ಸರ್.
ಸೊ ಏನೋ ಒಂದು ಒಂದು ಖುಷಿ ಅಲ್ಲಿಗೆ ಬಂದ್ರೇ.
ಹೌದು
ಆಗಿನ್ನೂ ಈ ರೀತಿ ಏನೇನೋ ಬೆಳೆದಿರಲಿಲ್ಲ, ಇನ್ನೂ ಕುರುಚಲು ಮರಗಳು ಅವು ಇವು ಎಲ್ಲ ಇದ್ದ ಕಾಲದಲ್ಲಿ ನಾಗೇಗೌಡರ ಜೊತೆ ಕೆಲಸ ಮಾಡ್ತಿದ್ದಾಗ ನನಗೆ ಒಂದು ಜಾನಪದದ ಒಳಗಿರುವ ಆ ಜ್ಞಾನವನ್ನು ಕಂಡಾಗೆಲ್ಲ ಒಂದು ಅದ್ಭುತವಾದಂಥ ಒಂದು ಪ್ರಪಂಚವನ್ನು ಪ್ರವೇಶಿಸಿದಾಗ ಆಗ್ತಿತ್ತು. ನೀವು ಅದರ ಆಧ್ವರ್ಯರು.
ಹೌದು ಸರ್.
ಸೊ ಆದ್ದರಿಂದ ನಿಮ್ಮ ಜೊತೆ ಈ ಸಂವಾದ ನನಗೆ ಒಂದಷ್ಟು ಅರಿವನ್ನು ಕೊಡಲಿ ಅನ್ನೋ ಕಾರಣಕ್ಕಾಗಿ ನೀವು ಜಾನಪದ ಅನ್ನುವಂತಹ ಆ ಪರಿಸರವನ್ನು ನಿಮ್ಮದಾಗಿಸ್ಕೊಂಡಿದ್ದೆ ಹೇಗೆ?
ಸರ್, ನಾನು ತುಮಕೂರು ಜಿಲ್ಲೆ ಕುಣಿಗಲ್ ತಾಲ್ಲೂಕಿನ ಉಜ್ಜಿನಿ ಅಂತ ನೀವು ಮೊದಲು ಸಿನಿಮಾ ಮಾಡಿದ್ರಲ್ಲ, ಅದೇ ಗ್ರಹಣ ಗ್ರಹಣ ನೀವು ಎಲ್ಲಿ ಮಾಡಿದ್ರಿ ಅದೇ ಊರಿನವನು ನಾನು.
ಗ್ರಹಣ ಮೊಟ್ಟ ಮೊದಲ ಸಿನಿಮಾ.
ಅಂದರೆ ಹಿತ್ತಲ್ಪುರ ಅಂತ ನಮ್ಮೂರು, ಅದು ಸೇರೋಗಿದೆ ಉಜ್ಜಿನಿಗೆ ಇವಾಗ ಆಲ್ಮೋಸ್ಟ್.
ಹ್ಞೂ ಹೌದು
ಆ ಊರಿಂದ ಬಂದವನು. ತಮಗೆ ಗೊತ್ತಿದೆ ಆ ಪರಿಸರ ಎಲ್ಲ. ಈ ನಿಮ್ಮ ಹಾಗೆ ನಾನು ಗ್ರಾಮೀಣ ಪ್ರದೇಶದವನಾದ್ದರಿಂದ ನನ್ನ ತಂದೆ ತಾಯಿ ಮತ್ತು ನಮ್ಮೂರು ಮತ್ತು ಸುತ್ತಮುತ್ತ ಎಲ್ಲರೂ ಒಂದು ರೀತಿಯ ಎಲ್ಲರೂ ಕಲಾವಿದರೆ ಅವಾಗ ನೋಡಿದ್ರೆ ಎಲ್ಲರೂ ಹಾಡ್ತಿದ್ರು.
ಹೌದು. ವಾವ್. ಹ್ಞೂ
ಮತ್ತು ಹಬ್ಬಗಳು, ಅದರಲ್ಲೂ ನೀವು ನೋಡಿದ್ರಿ ಉಜ್ಜಿನಿ ಚೌಡಮ್ಮನ ಹಬ್ಬ ಅಂದರೆ ತುಂಬ ದೊಡ್ಡ ಹಬ್ಬ ಅದು. ಒಂದು ಜಾತ್ರೆಯ ಪರಿಸರ ಮತ್ತು ಆ ದೇವತೆಯ ಇದು ಇದೆಲ್ಲ ನೋಡ್ತಾ ಬೆಳೀತಾ ಬೆಳೀತಾ ಹೋದಾಗೆ ಮತ್ತು ಅಲ್ಲಿ ನಮ್ಮ ಅಪ್ಪನೇ ಸ್ವತಃ ತತ್ವಪದಗಳನ್ನ ಹಾಡೋರು.
ಹೌದು. ಹ್ಞೂ
ಮತ್ತು ಮೂಲ ಬಯಲಾಟದ ಕಲಾವಿದ ಕೂಡ ಹಿಂದೆ ಕರಿಬಂಟನ ಕಾಳಗದಲ್ಲೆಲ್ಲ ಅವ್ರು ಮಾಡಿದ್ದಾರೆ.
ಹ್ಞೂ
ಸೊ ಆ ರೀತಿಯ ಒಬ್ಬ ಕಲಾವಿದರ ಒಂದು ಸಂಸರ್ಗದಲ್ಲಿ ಬೆಳೆದ ಕಾರಣಕ್ಕಾಗಿ ಬಹುಶಃ ನನಗೆ ಈ ಜಾನಪದದ ಬಗ್ಗೆ ಹೆಚ್ಚು ಆಸಕ್ತಿ ಕೂಡ ಉಂಟಾಯಿತು ಸರ್. ಮತ್ತು ನನ್ನ ಅದೃಷ್ಟಕ್ಕೆ ನಾನು ನಾನು ಬಿ ಎ ವಿದ್ಯೆ ವಿದ್ಯಾರ್ಥಿ ಆಗಿದ್ದಾಗಲೇ ಉಜ್ಜಿನಿ ಚೌಡಮ್ಮ ಅಂತ ಪುಸ್ತಕವನ್ನು ತಂದೆ ನಾನು. ಆ ಪುಸ್ತಕಕ್ಕೆ ಡಿ ಲಿಂಗಯ್ಯನವರ ಸಹಕಾರದಲ್ಲಿ ತಂದೆ.
ಹ್ಞೂ
ಭಾಳ ಚೆನ್ನಾಗಿ ಅವ್ರು ನನಗೊಂದು ಮಾರ್ಗದರ್ಶನ ಮಾಡಿದ್ರು. ಆಮೇಲೆ ಅದೇ ಥೀಮ್ ಇಟ್ಕೊಂಡು ನೀವು ಅವಾಗ ಫಿಲ್ ಸಿನಿಮಾ ಮಾಡಿದ್ರಿ.
ಹೌದು ಹೌದು.
ಮತ್ತು ಅದು ಮೊದಲನೇ ಸಿನಿಮಾಕ್ಕೆ ನಿಮಗೆ ರಾಷ್ಟ್ರ ಪ್ರಶಸ್ತಿಯ ಗರಿ ಬಂತು. ಅದು ನಿಮ್ಮ ಪ್ರತಿಭೆ ಮತ್ತು ನಿಮ್ಮ ಶ್ರಮ ಮತ್ತು ನಿಮ್ಮ ಅಧ್ಯಯನ ಎಲ್ಲವೂ ಇತ್ತು ಅದರಲ್ಲಿ.
ವಂದನೆಗಳು.
ಸೊ ಹಾಗಾಗಿನೇ ನನಗೆ ನಿಮ್ಮ ಥರನೇ ನನಗೂ ಕೂಡ ಈ ಗ್ರಾಮೀಣ ಪರಿಸರನೇ ಮತ್ತು ನಮ್ಮ ಮನೆಯ ಪರಿಸರ, ನಮ್ಮ ಸುತ್ತಮುತ್ತ ಇದ್ದಂಥ ಕಲೆಗಳ ಪರಿಸರನೇ ನನ್ನನ್ನು ಅಲ್ಲಿಗೆ ಕರ್ಕೊಂಡು ಬಂತು ಅಂತ ಹೇಳ್ಬೋದು ಸರ್.
ಆಬ್ಸಲ್ಯೂಟ್ಲಿ. ಅದು ಯಾವಾಗಲೂ ಬಾಲ್ಯ ಹೇಗೆ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ನಾವೇ ಸಾಕ್ಷಿ ಅದಕ್ಕೆ.
ಹಾಂ, ಹೌದು ಸರ್. ಹೌದು.
ನಮ್ಮ ತಾತ ಮೊದಲೇಗಿರಿಗೌಡ ಅಂತ
ಹಾಂ ಹ್ಞೂ ಸರ್.
ನಮ್ಮ ಮಾಯಿಗೌಡರ ಮೇಳದಲ್ಲಿದ್ದವರು.
ಹಾಂ ಹ್ಞೂ
ಹಾಗಾಗಿ ನನಗೆ ಗೊತ್ತಿಲ್ಲದಾಗೆ ನನಗೆ ಎಲ್ಲ ರಿದಮು ಕರೆಕ್ಟಾಗಿ ಸಿಗ್ತಾ ಇರುತ್ತೆ.
ಹೌದು
ನನಗೆ ಆಶ್ಚರ್ಯ, ಇದೇನು ರಿದಮ್ ಇಷ್ಟು ಚೆನ್ನಾಗಿ ಆಗ್ತೀನಿ ನಾನು ಅಂತ.
ಹೌದೌದು.
ಪ್ರಾಕ್ಟೀಸೇ ಮಾಡಿಲ್ಲದೆ ಇದ್ರೆ ಆಮೇಲೆ ಪ್ರಾಕ್ಟೀಸ್ ಮಾಡಿದೆ ಅಂತ ಇಟ್ಕೊಳ್ಳಿ.
<laughs> ಹ್ಞೂ ಹ್ಞೂ
ಒಟ್ಟಿನಲ್ಲಿ ಯಾವುದೇ ಒಂದು ಬಾಲ್ಯದ ಮತ್ತು ಹಿರೀಕರ ಒಂದು ಸಂಸ್ಕಾರ ಏನಿದೆ ಅದು ನಮ್ಮನ್ನು ನಮಗೇ ಗೊತ್ತಿಲ್ಲದ ಹಾಗೆ ನಮ್ಮ ಹಾದಿಗಳನ್ನು ತೆರೆದು ಇಡ್ತಾ ಹೋಗುತ್ತೆ.
ಖಂಡಿತವಾಗಿ ಹೌದು ಸರ್. ಹೌದು ಹೌದು.
ಅದು ನಿಮ್ಮಲ್ಲೂ ಆ ಸಾಕ್ಷಿಯನ್ನು ಕಾಣ್ತೀವಿ, ನಾವು ನಮ್ಮಲ್ಲೂ ಆ ಸಾಕ್ಷಿಯನ್ನು ಕಾಣ್ತಾ ಇದ್ದೇವೆ.
ಹ್ಞೂ ಹೌದು ಸರ್.
ಒಂದು ಅರ್ಥದಲ್ಲಿ ನಮ್ಮಿಬ್ಬರಿಗೂ ಖುಷಿ ಏನಪ್ಪ ಅಂದರೆ, ನಾವಿಬ್ಬರು ಇವತ್ತು ಇಲ್ಲಿ ಕೂತ್ಕೊಂಡು ಜನುಮದ ಜೋಡಿ ಬಗ್ಗೆ ಮಾತಾಡೋಕ್ಕೆ ಹೋಗ್ತಾ ಇದ್ದೀವಿ.
ಹೌದು ಮಾತಾಡ್ತಾ ಇದ್ದೀವಿ. <laughs> ಹ್ಞೂ
ನಿಮ್ಮ ವಿದ್ವತ್ಪೂರ್ಣ ಮೀಮಾಂಸೆಗಳಿದೆ, ವಿದ್ವತ್ಪೂರ್ಣವಂಥ ವಿಶ್ಲೇಷಣೆಗಳಿದೆ, ಅವೆಲ್ಲವನ್ನ ನಾವು ಒಂದು ರೀತಿ ಜಾನಪದಕ್ಕೆ ಒಂದು ಶಿಕ್ಷಣ ಶೈಕ್ಷಣಿಕ ಶಿಸ್ತನ್ನು ಕೊಟ್ಟವರು. ಹಾಗಾಗಿ ಈ ಸಿನಿಮಾಗೂ ಕೂಡ ಆ ರೀತಿಯ ಒಂದಷ್ಟು ಶೈಕ್ಷಣಿಕ ಶಿಸ್ತು ಬೇಕು ಅಂತ ಕ ಅಂದ್ಕೊಂಡಿರೋನು ನಾನು.
ಹೌದು ಸರ್.
ಯಾಕೆಂದರೆ ಈ ಪಟ್ಟಿಗಳೇ ಇಲ್ಲ ಮಕ್ಕಳಿಗೆ, ಎಸ್ಪೆಷಲಿ ಸಿನಿಮಾ ಮಾಡೋರಿಗೆ, ನೋಡೋರಿಗೆ, ಇವರೆಲ್ರಿಗೂ ಸಿನಿಮಾ ಪಠ್ಯ ಏನಪ್ಪ ಅಂದರೆ ಸಿನಿಮಾ ನೋಡೋದು ಅಂತಾರೆ.
ಹೌದು ಹೌದು. ಅದೇ ಅದೇ ಅದೇ.
ಅಲ್ಲ, ಅದರ ಜೊತೆಗೆ ಸಿನಿಮಾದ ನೋಡುವುದನ್ನು ಓದುವುದನ್ನಾಗಿಸಿಕೊಳ್ಳುವಂಥ ಕೆಲಸ ಆಗಬೇಕು ಅಂತ.
ಹೌದು.
ಸೊ ಆ ದೃಷ್ಟಿಯಲ್ಲಿ ನಾನು ಈ ಥರದ ಎಲ್ಲ ದಾಖಲೆಗಳನ್ನು ನಿರ್ಮಾಣ ಮಾಡ್ತಾ ಹೋಗ್ತಾ ಇದ್ದೇನೆ.
ಹ್ಞೂ ಸರ್.
ಸೊ ನಿಮಗೆ ಈ ಇಪ್ಪತ್ತೆಂಟು ವರ್ಷಗಳ ಹಿಂದೆ ಕಂಡಂತಹ ಜನುಮದ ಜೋಡಿಗೂ ಈಗ ಇವತ್ತಿನ ಪ್ರಸ್ತುತತೆಗೂ ಮತ್ತು ಅದರಲ್ಲಿ ಕಾಣುವಂತಹ ಓರೆಕೋರೆಗಳು ಅಥವಾ ಅದರಲ್ಲಿರುವಂತಹ ಒಳ್ಳೆಯದು, ಇವುಗಳನ್ನು ಸ್ವಲ್ಪ ನನಗೆ ಹೇಳ್ತಾ ಹೋಗ್ತೀರಾ?
ಹ್ಞೂ.
ನಿಮ್ಮ ಪ್ರಶ್ನೆಗಳಿಗೆ ನಾನು ರೆಡಿ ಇದ್ದೇನೆ.
ಆಗಲಿ ಸರ್. ಸರ್, ನನಗೆ ಮುಖ್ಯವಾಗಿ ನಿಮ್ಮ ಬಗ್ಗೆ ಭಾಳ ಅಭಿಮಾನ ಇದೆ. ಯಾಕೆ ಅಂತಂದರೆ ನೀವು ಮಾಡಿರುವಂಥ ಬಹುತೇಕ ಎಲ್ಲ ಸಿನಿಮಾಗಳು ಕೂಡ ಒಂದು ಸದಭಿರುಚಿಯಿಂದ ಕೂಡಿವೆ ಅನ್ನೋದು. ಯಾಕೆಂದರೆ ಸಿನಿಮಾ ಒಂದು ಸದಭಿರುಚಿಯಿಂದ ಇರಬೇಕು ಮತ್ತು ಸಮಾಜವನ್ನು ಬೆಳೆಸುವ ಹಾಗಿರಬೇಕು, ಸಮಾಜವನ್ನು ತಿದ್ದುವ ಹಾಗೂ ಕೂಡ ಇರಬೇಕು, ಸಮಾಜಕ್ಕೆ ಒಂದು ಒಂದು ಜ್ಞಾನವನ್ನು ಕೊಡುವ ರೀತಿಯಲ್ಲಿರಬೇಕು.
ಹೌದು,
ಬಟ್ ಇವತ್ತಿನ ಕಾಲದಲ್ಲಿ ಹಂಗಿಲ್ಲ. ಬಟ್ ನೀವು ಆವತ್ತಿನಿಂದನೂ ಕೂಡ ಆ ಸಿನಿಮಾ ಅನ್ನೋದನ್ನು ಒಂದು ಶ್ರದ್ಧೆಯಿಂದ ಮತ್ತು ಅದನ್ನು ಒಂದು ನಿಜವಾದ ಒಂದು ಕಲೆಯನ್ನಾಗಿ ಮತ್ತು ಅದನ್ನು ಒಂದು ಸಮಾಜದ ಪ್ರತಿಬಿಂಬವಾಗಿ ಇಟ್ಕೊಂಡು ಕೆಲಸ ಮಾಡ್ತಾ ಬಂದಿದ್ದೀರಾ. ಆ ಕಾರಣಕ್ಕಾಗಿ ನಿಮಗೆ ಅನೇಕ ಸ್ಥಾನಮಾನಗಳು ಸಿಕ್ಕಿವೆ, ಯಾಕೆಂದರೆ ನಿಮ್ಮ ಪ್ರತಿಭೆಗೆ ಅನುಗುಣವಾಗಿ ಸಿಕ್ಕಿವೆ ಅವು. ನಾನು ಮೊದಲಿಂದನೂ ನಿಮ್ಮ ಸಿನಿಮಾಗಳ ಅಭಿಮಾನಿ, ಅದರಲ್ಲಿ ಎರಡು ಮಾತೇ ಇಲ್ಲ. ನಿಮ್ಮ ಸಿನಿಮಾ ಬಂದಾಗ ತಕ್ಷಣ ನಾನು ಹೇಗೆ ಆದರೂ ಏನೇ ಟೈಮ್ ಇಲ್ದಿರೂ ನೋಡುವಂಥ ಒಂದು ಅಭಿಮಾನಿ ನಾನು.
ಆ ಉಜ್ನಿ ಸೆಳೆತ.
ಆ ಉಜ್ಜಿನಿ ಸೆಳೆತನೂ ಹೌದು ಸರ್. ಅದಷ್ಟೇ ಅಲ್ಲ ಸರ್, ನಿಮ್ಮ ಎಲ್ಲ ಸಿನಿಮಾಗಳಲ್ಲೂ ಏನೋ ಒಂದು ಒಂದು ಅಂದರೆ ನಾವೇನು ಹೇಳ್ಬೋದು, ಒಂದು ಸೆನ್ಸಿಬಿಲಿಟಿ ಅಂತೀವಲ್ಲ, ಆ ಸೆನ್ಸಿಬಿಲಿಟಿ ಇದೆ, ಅದೇ ಭಾಳ ಮುಖ್ಯ. ಇದ್ರ ಬಗ್ಗೆ ಮಾತಾಡೋದಾದರೆ ಜನ್ಮದ ಜೋಡಿ ಬಗ್ಗೆ ಮೊದಲನೇದಾಗಿ ನೋಡಿ, ಜನ್ಮದ ಜೋಡಿಯನ್ನು ನೀವು ಒಂದು ಕಾದಂಬರಿ ಆಧಾರಿತವಾದ ಸಿನಿಮಾವಾಗಿ ತಗೊಂಡಿದ್ದೀರಿ. ಸುಮ್ಮನೆ ಏನೋ ಒಂದು ಕತೆ ಬರೆದ್ಬಿಟ್ಟು ಮಾಡುವಂಥ ಇತ್ತೀಚಿನ ಸಿನಿಮಾಗಳಿಗೂ ಆ ರೀತಿ ಒಬ್ಬ ಒಬ್ಬ ಲೇಖಕನಿಗೆ ಗೌರವ ಕೊಟ್ಟು ಮತ್ತು ಆ ಲೇಖಕನಿಂದ ಅವನ ಜ್ಞಾನವನ್ನು ನೀವು ತಗೊಂಡು ಒಂದು ಸಿನಿಮಾ ಮಾಡೋದಿದೆಯಲ್ಲ, ಇದು ನಿಜವಾಗೂ ಒಂದು ಭಾಳ ಒಳ್ಳೆಯ ಕೆಲಸ ಇದು. ಸೊ ನೀವು ಅನೇಕ ಇದನ್ನು ಹಾಗೆ ಮಾಡಿದ್ದೀರ ಸಿನಿಮಾಗಳನ್ನ. ಸೊ ಅದು ಕಾದಂಬರಿ ಆಧಾರಿತ ಸಿನಿಮಾ ಅನ್ನೋದು ಒಂದು. ಎರಡನೇದು, ಅದು ಸಂಪೂರ್ಣವಾಗಿ ಗ್ರಾಮೀಣ ಜನರ ಜೀವನವನ್ನು ಪ್ರತಿಬಿಂಬಿಸ್ತಕ್ಕಂಥ ಒಂದು ಒಳ್ಳೆಯ ಕಾದಂಬರಿ ಅದು. ಸೊ ಅದನ್ನು ನೀವು ಇಟ್ಕೊಂಡು ಮತ್ತು ಅದನ್ನು ಕರ್ನಾಟಕದ ಒಂದು ಹಳ್ಳಿಗೆ ಅದನ್ನು ನೀವು ಎತ್ಕೊಂಡು ಬಂದು ಒಂದು ಇಡೀ ಒಂದು ರೀತಿ ಒಂದು ಹಳ್ಳಿಯ ಮೂಲಕ ಇಡೀ ಕರ್ನಾಟಕದ ಗ್ರಾಮೀಣ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಹಾಗೆ, ಇಡೀ ಕರ್ನಾಟಕದ ಗ್ರಾಮೀಣ ಸಂಸ್ಕೃತಿಯನ್ನು ಕಟ್ಟಿಕೊಡುವ ಹಾಗೆ ನೀವು ಅದು ಆ ಸಿನಿಮಾವನ್ನು ಮಾಡಿದಿರಿ ಅಂತ ನಾನು ಅಂದ್ಕೊಳ್ತೀನಿ. ಆಮೇಲೆ ಈ ಜನ್ಮದ ಜೋಡಿ ಸಿನಿಮಾದಲ್ಲಿ ನೋಡಿ, ಆರಂಭ ಆಗೋದೇ ಒಂದು ಹಬ್ಬ ಮತ್ತು ಜಾತ್ರೆ.
ಜಾತ್ರೆ.
ಹಬ್ಬ ಆರಾಧನೆ ಜಾತ್ರೆ ಅನ್ನೋದು ನಮ್ಮ ಹಳ್ಳಿಗಳಲ್ಲಿ ಬಹಳ ಮುಖ್ಯವಾದಂಥ ಒಂದು ಸಂಗತಿಗಳವು. ಹಾಂ, ಹೌದು ಹೌದು ಹೌದು
ನನಗಂತೂ ನನ್ನ ಊರೇ ಜ್ಞಾಪಕ ಆ ಇಡೀ ಸಿನಿಮಾ ಮಾಡಬೇಕಾದ್ರೆ. ನಮ್ಮೂರಲ್ಲಿ ತಲಕಾಡಿನಲ್ಲಿ ಮುಡುಕುತೊರೆ ಜಾತ್ರೆ ಅವೆಲ್ಲ ನಡೀತಾ ಇರ್ತದಲ್ಲ, ಅದರಲ್ಲಿ ಬಂಡರ್ ಸಮ್ಮನ್ ಜಾತ್ರೆ ಆಗ್ತಿತ್ತು.
ಹೌದು ಹೌದು. ಹಾಂ ಹಾಂ ಹಾಂ.
ಈ ಬಂಡಿ ಓಡಿಸೋದು ಇದೆಯಲ್ಲ, ಅದು ಬಂಡರ್ ಸಮ್ಮುಂದೆ, ಅಲ್ಲಿಂದ ಎತ್ಕೊಂಬಂದು ಇಲ್ಲಿ ಹಾಕೊಂಬಿಟ್ಟೆ ನಾನು ಅಷ್ಟೇ.
ಹೌದು, ಅದೇ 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 ಅದೇ. ಅಲ್ಲ ಸರಿ ಬಿಡಿ, ಸಿನಿಮಾಗಳನ್ನ ಮಾಡುವಾಗ ಎಲ್ಲೆಲ್ಲಿ ಒಳ್ಳೆಯ ಉತ್ತಮ ಅಂಶಗಳಿವೆ ಅದನ್ನು ತಂದು ನಾವು ಇದು ಮಾಡೋದು ಅದು ಭಾಳ ಮುಖ್ಯವಾದ ಇದು. ಸರ್, ನಿಮಗೆ ನನಗನ್ಸೋದು ಈಗ ನೀವು ನೀವು ತಲಕಾಡಿನಲ್ಲಿ ಹುಟ್ಟಿ ಬೆಳೆದವರು ಮತ್ತು ಆ ಪರಿಸರನೇ ಇದೆ ಇಲ್ಲಿ ಎಲ್ಲ. ಆಮೇಲೆ ಕಾವೇರಿ ನದಿ ಒಂದು ಅದರೊಳಗಡೆ ಒಂದು ಒಂದು ಜೀವದಾಯಿಯಾಗಿ ಅದು ಎಲ್ಲ ಕಡೆಗೂ ಬರ್ತಾ ಹೋಗ್ತದೆ, ಅದು ಕೂಡ ಒಂದಿದು. ಅಲ್ಲೇನಾಗಿದೆ ನನಗನ್ಸೋದು, ಒಂದು ಗ್ರಾಮೀಣ ಸಂಸ್ಕೃತಿ ಮತ್ತು ಸುತ್ತಣ ಪ್ರಕೃತಿ ಇವೆರಡೂ ಒಂದು ಬೆಸ್ಕೊಂಡು ಬರ್ತವೆ ಅಲ್ಲಿ ತುಂಬ ಅದ್ಭುತವಾಗಿ. ಅದು ಹೇಗೆ ನಿಮಗೆ ಅದು ಬರೀ ಕತೆ ಅಷ್ಟೇ ಮಾಡ್ಕೊಂಡು ಹೋಗ್ಬಿಡ್ಬೋದಾಗಿತ್ತು, ನೀವು ಆ ಪ್ರಕೃತಿಯನ್ನು ಸಂಸ್ಕೃತಿಯನ್ನು ಬೆಸೆದಿದ್ದೀರಲ್ಲ, ಅದು ನನಗೆ ಭಾಳ ಇಷ್ಟವಾದ ಸಂಗತಿ ಅದು.
ಒಂದು ಬಹಳ ಕಣ್ಣಿಗೆ ಕಟ್ಟಿದ ಹಾಗೆ ಬಂದಂತಹ ಬದುಕು. ನಾನು ಚಿಕ್ಕವನಾಗಿದ್ದಾಗಿಂದ ನಾನು ಓದಿದ್ದು ಫಸ್ಟ್ ತಲಕಾಡಿನಲ್ಲೇ.
ಹ್ಞೂ
ಫಸ್ಟ್ ಮೊದಲನೇ ಸ್ಟ್ಯಾಂಡರ್ಡು, ಸೆಕೆಂಡ್ ಸ್ಟ್ಯಾಂಡರ್ಡ್ ಎಲ್ಲ ಅಲ್ಲೇ ಮುಗಿಸ್ದೆ. ನಾಲ್ಕನೇ ಕ್ಲಾಸ್ಗೆ ಇಲ್ಲಿ ಬಂದಿದ್ದು ನಾನು, ಅಲ್ಲಿವರೆಗೂ ಅಲ್ಲೇ ಇದ್ದದ್ದು.
ಹಾಂ ಸರ್.
ಸೊ ಮರಳು ಮೇಲೆ ಮೇಲೆ ಸುಮ್ಮನೆ ಅಲ್ಲಿಂದ ಜಾರಿದ್ರೆ ಮನೆ ಬಾಗಿಲಿಗೆ ಬಂದು ಬೀಳ್ತಾ ಇದ್ದೆ, ಅಂತಹ ಮರಳಿತ್ತು ಆಗ.
<laughs> ಹ್ಞೂ ಅದೇ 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 ಹೌದು, ನುಂಗಾಕಿದ್ದಾರೆ <laughs> ಮಾಫಿಯಾ.
ಈಗೇನೂ ಇಲ್ಲ ಬಿಡಿ, ಅದೆಲ್ಲ ತಿಂದಾಕಿದ್ದಾರೆ, ಎಲ್ಲ ನುಂಗು ಹಾಕಿದ್ದಾರೆ, ಸಾರಿ.
<chuckles> ಹ್ಞೂ
ಸೊ ಅಂತಹ ಪರಿಸರದಲ್ಲಿ ದಿನ ಬೆಳಗಾದರೆ ನನ್ನ ಸುತ್ತಮುತ್ತ ಎಲ್ಲ ಕಡೆಯೂ ಆ ಗ್ರಾಮೀಣ ಬದುಕು ಎಷ್ಟು ಒಳಗಡೆ ಇಳಿದು ಬಿಟ್ಟಿತ್ತು ಅಂದರೆ, ನಮ್ಮ ಅಜ್ಜ, ನಮ್ಮ ಅಜ್ಜಿ, ನಮ್ಮ ತಾತಂದಿರು ಇಬ್ಬರು ಮೂವರು ನನಗೆ, ನಮ್ಮ ಮಾವನ ಅಪ್ಪ, ಈಗ ಎಲ್ಲರೂ ಎಲ್ಲರೂ ಅಲ್ಲಿ ಇಡೀ ಊರಲ್ಲಿ ಅಂದರೆ ಎಲ್ಲರೂ ಸಂಬಂಧಿಕರೇ.
ಹ್ಞೂ ಹಾಂ ಅದೇ ಅದೇ ಅದೇ.
ಹಾಗಾಗಿ ಪ್ರತಿಯೊಂದರಲ್ಲೂ ಕೂಡ ನಾನು ಕಾಣ್ತಾ ಇದ್ದದ್ದು ಬದುಕು ಹೇಗೆ ನಡೀತಾ ಇತ್ತು ಅಂತ. ಆದರೆ ಅದು ಈ ಸಿನಿಮಾಗೆ ಪೂರಕವಾಗಿರುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ.
ಹಾಂ ಹಾಂ
ಆದರೆ ಈ ಕಾದಂಬರಿ ಸಿಕ್ಕ ಮೇಲೆ ಕೈಗೆ ಸುಮಾರು ಹತ್ತು ವರ್ಷ ಅದು ನನ್ನ ಜೊತೆಲಿತ್ತು ಕಾದಂಬರಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಾನು ಸಿನಿಮಾಗೆ ಬಂದಿದ್ದೆ, ಅದನ್ನು ಮಾಡೋಕ್ಕೆ ಹೊರಟಿದ್ದು. ಸುಮ್ಮನೆ ಕಾಡ್ತಾ ಇತ್ತು ಅದು, ಇದನ್ನು ಮಾಡಬೇಕು, ಇದನ್ನೇನಾದ್ರು ಮಾಡಬೇಕು, ಇದನ್ನೇನಾದ್ರು ಮಾಡಬೇಕು ಅಂತ. ಆ ಜಾಗ ಸಿಕ್ಕಿರಲಿಲ್ಲ.
ಹ್ಞೂ
ಪಾರ್ವತಮ್ಮನವರು ಇದನ್ನು ಅಣ್ಣ ಅವರು ಓಕೆ ಮಾಡಿ, ವರದಣ್ಣನೂ ಅಣ್ಣ ಇದನ್ನು ಕತೆ ಓಕೆ ಮಾಡಿದ್ಮೇಲೆ ಒಂದು ಜಾಗ ಸಿಕ್ತು ನನಗೆ.
ಹ್ಞೂ ಹಾಂ ಹಾಂ
ಹಾಂ, ಮಾಡ್ಬೋಣ ಇದನ್ನು ಅಂತ. ಯಾವಾಗ ಮಾಡ್ಲಿಕ್ಕೆ ಹೊರಟೆ ನನಗೆ ಬೇರೆ ಯಾವ ಏನೂ ಕಣ್ಣಿಗೆ ಕಾಣಲಿಲ್ಲ.
ಹಾಂ ಅದೇ ಅದೇ.
ನನ್ನ ಹಳ್ಳಿ, ನನ್ನೂರು, ನನ್ನ ಜನ, ನನ್ನ ಸನ್ನಿವೇಶಗಳು, ನಾನು ಅನುಭವಿಸಿದ್ದೇ ಇಲ್ಲ.
ಹ್ಞೂ ಹ್ಞೂ
ಹಾಗಾದ್ರೆ ಅದನ್ನೆಲ್ಲ ಹಾಗೆ ಹೇಳ್ಕೋಬೋದಲ್ಲ ಅಂತ. ನಿಜವಾಗಿಯೂ ಅದು ಹಾಗೆ ಆಗ್ತಾ ಬಂತು.
ಹ್ಞೂ ಅದೇ ಅದೇ.
ಕತೆ ಬೇರೆ ಇತ್ತಷ್ಟೇ, ಆದರೆ ಪರಿಸರ ನಿರ್ಮಾಣದಲ್ಲಿ ಪೂರ್ಣ ಪ್ರಮಾಣದಲ್ಲಿ ತಲಕಾಡು ಮತ್ತು ನನ್ನ ಹಳೆ ಬೀದಿ, ನನ್ನ ಊರಿನ ಜಾತ್ರೆ, ನನ್ನ ಊರಿನ ಸಂಭ್ರಮ, ಅಲ್ಲಿಯ ನೀರಿನ ಅಲ್ಲಿ ಆಡ್ತಾ ಇದ್ದಂಥ ನಾವೆಲ್ಲರೂ ಮಕ್ಕಳು, ಇವೆಲ್ಲವೂ ಸೇರ್ಕೋತಾ ಸೇರ್ಕೋತಾ ಬಂದಿದ್ದು ಅದೆಲ್ಲವೂ ಅಲ್ಲಿಗೆ ಹಾಗೆ ಕಂಡಿದೆ ಅನ್ನೋದು ನನ್ನ ಅನಿಸಿಕೆ.
ಹ್ಞೂ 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 ಅದೇ ಅದೇ ಸರ್.
ಅದು ನನ್ನದಾಗಿದ್ದರಿಂದ ಈಸಿಯಾಗಿ ಇದು ಹಿಂಗೆ ಬೇಕು ಹಿಂಗೆ ಬೇಕು ಅಂತ ಮಾಡ್ತಾ ಹೋಗಿದ್ದೀನಿ.
ಹಾಂ ಹ್ಞೂ
ಅದೇ ಏರಿಯಾ ಮಹದೇವಪುರ, ಶ್ರೀರಂಗಪಟ್ಟಣ, ಗೋಸಾಯಿ ಘಾಟು, ತಲಕಾಡು, ಮುದುಕೆರೆ,
ಅದೇ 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 ಹೌದು ಹೌದು. ಪೂರ ಕಾವೇರಿಯ ತೀರ ಅದು ಒಂದು ರೀತಿಯಲ್ಲಿ ಕಾವೇರಿ ಬೇಸಿನ್, ಅದು ಬೇಸಿನ್ನಲ್ಲಿ ಮಾಡಿದಂಥ.
ಕಾವೇರಿ ಬೇಸಿನಲ್ಲೇ ಮಾಡಿದ್ದೀನಿ.
ಇನ್ನೊಂದು ಸರ್, ನಾನು ಈ ಸಿನಿಮಾದಲ್ಲಿ ಗಮನಿಸಿದ್ದು ಮತ್ತು ಇಷ್ಟವಾದ ಸಂಗತಿ ಕೂಡ, ನೋಡಿ, ಅಲ್ಲೆಲ್ಲವೂ ಈ ಮಲೆಮಹದೇಶ್ವರನ ಒಂದು ಪ್ರಭಾವ ತುಂಬ ಇದೆ.
ಓ ಬೆಳಗ್ಗೆದ್ರೆ ನಮ್ಮ ಕಂಸಾಳೆ ಕೇಳ್ಕೊಂಡೇ ಎಚ್ಚರ ಆಗ್ತಿದ್ದು.
ಅದೊಂದು ಬಹಳ ಹೌದು ಹೌದೌದು, ಭಾಳ ಪ್ರಭಾವ ಇರತಕ್ಕಂಥ ಒಂದು ದೈವ ಅದು, ಜನಪದ ದೈವ ಮುಖ್ಯವಾಗಿ. ಮತ್ತು ಈ ಕಂಸಾಳೆ ಅನ್ನುವಂಥದ್ದು ಅಷ್ಟೇ ಆಕರ್ಷಕವಾದಂಥ ಒಂದು ಕಲೆ ಮತ್ತು ಹಾಡಿನ ಸಂಪ್ರದಾಯನೂ ಅಷ್ಟೇನೆ.
ಹೌದು
ಹೆಂಗೆ ಅಂದರೆ ಇಡೀ ಸಿನಿಮಾದಲ್ಲಿ ಈ ಕಂಸಾಳೆಯ ಗುನುಗು ಇದೆಯಲ್ಲ ಮತ್ತು ಆ ಕಂಸಾಳೆಯ ಹಾಡಿನ ನಾದ ಇದೆಯಲ್ಲ, ಅದು ಮತ್ತೆ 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 ನಮ್ಮನ್ನು ಎಷ್ಟರ ಮಟ್ಟಿಗೆ ಸೆಳೀತಾ ಹೋಗ್ತದೆ ಅಂತ ಅಂತಂದರೆ, ನೋಡಿ, ಒಂದು ಸಿನಿಮಾ ಅಂತ ಅಂದಾಗ ಆ ನೆಲದ ಮೂಲ ಆದಂಥ ಒಂದು ಸಂಗೀತ ಮತ್ತು ಆ ನೆಲದ ಮೂಲದ ಒಂದು ಸಂಪ್ರದಾಯ ಮತ್ತು ನೆಲದ ಮೂಲದ ಒಂದು ದೈವಾರಾಧನೆ, ಇದೆಲ್ಲವೂ ಸೇರಿಕೊಂಡು ಒಂದು ಸಿನಿಮಾವನ್ನು ಸಮೃದ್ಧಗೊಳಿಸೋದಿದೆಯಲ್ಲ, ಅದು ನಿಜವಾದ ಒಂದು ದೊಡ್ಡ ಸಂಗತಿ ಅದು. ಯಾಕೆಂದರೆ ಅದೆಲ್ಲ ಎಷ್ಟೋ ಜನಕ್ಕೆ ಅರ್ಥನೇ ಆಗುತ್ತೆ, ಭಾಳ ಸೂಕ್ಷ್ಮಗಳಿವು, ಅದು ತೋರಿಕೆಗೆ ಬರಲಿಲ್ಲ.
ಹೌದು. ಅಮ್ಮ, ಅದು ತೋರಿಕೆಗೆ ಬರಲಿಲ್ಲ, ತೋರಿಕೆಗೆ ಬರಲಿಲ್ಲ.
ಹೌದು, ಹ್ಞೂ,
ನಾನು ನಿಜವಾಗ್ಲೂ ಸುಮ್ಮನೆ ಅದನ್ನು ಹಾಕ್ಬಿಡ್ಬೇಕು ಇದನ್ನು ಹಾಕ್ಬಿಡ್ಬೇಕು ಅಂತ ಬರಲಿಲ್ಲ.
ಹಾಂ, ಇಲ್ಲ, ಭಾಳ ಸಹಜವಾಗಿ.
ಅಲ್ಲಿದೆ, ಅದು ಅಲ್ಲಿದೆ ಇದೆ ಸಹಜವಾಗಿದೆ.
ಹೌದು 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 ಹೌದು.
ಅದನ್ನು ಹೇಗಾದರೂ ಮಾಡಿ ಬಳಸಬೇಕು. ಅದು ಜೊತೆಲೇ ಇದೆಯಲ್ಲ, ಅದನ್ನು ಹೆಂಗೆ ಹೆಂಗೆ ಹೇಳಬೇಕು ನಾನು, ಅದನ್ನು ಎಷ್ಟು ಚೆನ್ನಾಗಿ ಹೇಳೋಕ್ಕೆ ಸಾಧ್ಯ, ಈ ರೀತಿ ಹೇಳೋಕ್ಕೆ ಶುರು ಮಾಡಿದೆ ಅದನ್ನು ಅಷ್ಟೇ.
ಹ್ಞೂ. ಆಮೇಲೆ ಯಾವಾಗ ಅದು ಭಾಳ ದೊಡ್ಡ ಇದು ಸಂಗತಿ ಅನಿಸುತ್ತೆ ಅಂದರೆ, ಒಂದು ಸಿನಿಮಾನ ನೋಡಿ ಆದಮೇಲೂ ಕೂಡ ಎಷ್ಟೋ ದಿನಗಳ ಕಾಲ ಅದು ಗುನುಗ್ತಾ ಇರ್ತದೆ ನಮ್ಮ ಕಿವಿನಲ್ಲಿ ಮತ್ತೆ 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 ಮತ್ತೆ.
ಹ್ಞೂ
ಹಾಗೆ ಅದನ್ನ ಸಂಗೀತ ಕೂಡ ಅದ್ಭುತವಾಗಿದೆ ಮತ್ತು ಆ ಸನ್ನಿವೇಶಕ್ಕೆ ತಕ್ಕಾಗೆ ಮಾಡ್ಕೊಂಡಿರೋ ಒಂದು ರೀತಿ. ಇನ್ನೊಂದು ಸನ್ನಿವೇಶ ನಿಮ್ಗೆ ಹೇಳ್ಬಿಡ್ತೀನಿ ಅಲ್ಲಿ, ನನಗೆ ಸಂಗೀತ ಸಂಗೀತ ಎಷ್ಟು ಇಷ್ಟ ಆಯಿತು ಅಂತ ಅನ್ನೋದಕ್ಕೆ.
ಹೇಳಿ ಹೇಳಿ ಹೇಳಿ.
ಈಗ ಅಲ್ಲಿ ಅವನ ಅವನ ಮೇಲೆ ಆ ಗೌಡನ ಮಗ ಹೀರೋಯಿನ್ ಮೇಲೆ ಅತ್ಯಾಚಾರ ಮಾಡಲಿಕ್ಕೆ ಮಾಡ್ತಾನೆ, ಕನಕನ ಮೇಲೆ ಅತ್ಯಾಚಾರ ಮಾಡಲಿಕ್ಕೆ ಹೋದ ಸಂದರ್ಭದಲ್ಲಿ ಅಷ್ಟೊತ್ತಿಗೆ ಇವನು ಹೀರೋ ಬರ್ತಾನೆ.
ಹೌದು. ಹ್ಞೂ ಹ್ಞೂ ತಡೀತಾನೆ.
ಬಂದು ಅದು ಹೆಂಗೆ ಅಂತಂದರೆ, ಈಗ ಮಲೆಮಹದೇಶ್ವರ ಕಾವ್ಯದಲ್ಲಿ ಒಂದು ಸನ್ನಿವೇಶ ಬರ್ತದೆ. ಈ ಸಂಕಮ್ಮ ಅನ್ನೋ ಒಬ್ಬಳು ಮಲೆಮಹದೇಶ್ವರನ ಭಕ್ತೆ ಇದ್ದಾಳಲ್ಲ, ಅವಳು ಹಿಂಗೇನೆ ಗಂಡನಿಂದ ಸಂತ ಸ್ವತಃ ಗಂಡನಿಂದನೇ ಈ ರೀತಿಯ ಒಂದು ಶೋಷಣೆಗೊಳಗಾದ ಸಂದರ್ಭದಲ್ಲಿ ಅವಳನ್ನು ಅವನು ನೀನು ಪತಿವ್ರತೆಯಾಗಿರಬೇಕು, ನಾನು ಬರೋವರೆಗೆ ಭಾಷೆ ಕೊಡಬೇಕು ಅಂದ್ರೆ ಅವಳು ಭಾಷೆ ಕೊಡೋಕೆ ಒಪ್ಪಲ್ಲ.
ಹಾಂ, ಸಂಕಮ್ಮನ ಕಥೆಯಲ್ಲಿ. ಹಾಂ
ಆ ಸಂದರ್ಭದಲ್ಲಿ ಒಪ್ಪದೇ ಇದ್ದಾಗ ಏನು ಮಾಡ್ತಾನೆ ಅಂತಂದರೆ, ಅವಳು ಕೈಕಾಲುಗಳನ್ನ ಕಟ್ಟಿ ಎಲ್ಲ ಹಾಕಿ ಹೊಟ್ಟೋಗ್ತಾನೆ.
ಹ್ಞೂ
ಆವಾಗ ಅವಳು ನೆನೆಸ್ಕೊಳ್ಳೋದು ಯಾರನ್ನ ಅಂದ್ರೆ ಮಲೆಮಹದೇಶ್ವರನ.
ಮಾದೇಶ
ತಕ್ಷಣ ಮಲೆಮಹದೇಶ್ವರ ಅಲ್ಲಿಗೆ ಹಾಜರಾಗ್ತಾನೆ, ಅವಳನ್ನು ಅದರಿಂದ ಬಿಡಿಸ್ತಾನೆ.
ಬರ್ತಾನೆ, ಅಲ್ಲಿ ಬಿಡಿಸ್ತಾನೆ.
ಅದೇ ಥರ ನನಗೆ ಅದು ಹೆಂಗೆ ಅನಿಸ್ಬಿಡ್ತು ಅಂತಂದರೆ, ಆ ಅತ್ಯಾಚಾರ ಇನ್ನೇನು ಆಗೋಯ್ತು ಆಗೋಯ್ತು ಅನ್ನೋ ಆತಂಕದಲ್ಲಿರೋ ಸಂದರ್ಭಕ್ಕೆ ಸರಿಯಾಗಿ ನೀವು ಹಾಡು ಮತ್ತೆ ರಿಪೀಟ್ ಆಗ್ತದೆ,
ಹೌದು,
ಕಂಸಾಳೆ ಹಾಡು ರಿಪೀಟ್ ಆಗ್ತದೆ ಮತ್ತು ನಾಯಕ ಅಲ್ಲಿ ಬರ್ತಾನೆ, ಬಂದು ಅದನ್ನು ಒಂದು ಇದು ಮಾಡ್ತಾನೆ.
ಅವನ ಎಂಟ್ರಿ
ನನಗೆ ಮಲೆಮಹದೇಶ್ವರ ಬಂದು ಸಂಕಮ್ಮನ ರಕ್ಷಣೆ ಮಾಡ್ತಿದ್ದಾನೇನೋ ಅನ್ನೋ ರೀತಿಯಲ್ಲಿ ಅನಿಸ್ಬಿಡ್ತು ನನಗೆ. ಅಂದರೆ ಇದೆಲ್ಲ ಒಂದು ಕಡೆಗೆ ಒಂದು ಸಾಂಸ್ಕೃತಿಕವಾದ ಇದಿದೆಯಲ್ಲ ಸರ್, ನಮ್ಮ ಒಂದು ನಮ್ಮ ಪ್ರಜ್ಞೆ ಇದೆಯಲ್ಲ, ಅದು ಸಿನಿಮಾದಲ್ಲಿ ಒಬ್ಬ ಕಲಾವಿದ ಆದವನಿಗೆ ಒಬ್ಬ ಸೂಕ್ಷ್ಮ ಗ್ರಹಿಕೆ ಇರೋನು ಮಾತ್ರ ಆ ರೀತಿ ಸಿನಿಮಾ ಮಾಡೋಕ್ಕೆ ಸಾಧ್ಯ.
ಪ್ರಜ್ಞೆ.
ಸೊ ಆ ದೃಷ್ಟಿಯಿಂದ ನೀವು ನಿಮ್ಮ ಗ್ರಹಿಕೆಗಳು ಭಾಳ ಅದ್ಭುತವಾಗಿ ಬಂದಿವೆ ಅಂತ ನನಗನ್ಸುತ್ತೆ. ಇವೆಲ್ಲ ಹೆಂಗೆ ನೀವು ನೀವು ಹೇಗೆ ಅಂತ ಇದು?
ಒಂದು, ನಾನು ಆ ಚಿತ್ರಕ್ಕೆ ಸಂಬಂಧಪಟ್ಟ ಹಾಗೆ ಚಿತ್ರಕಥೆ ಮಾಡುವಾಗ ನಾನು ಬೇರೆ ಯಾರ ಜೊತೆನೂ ಕೂತ್ಕೊಳ್ಳಿಲ್ಲ.
ಹ್ಞೂ,
ಕೂತಿದ್ದದ್ದು ರಾಜ್ಕುಮಾರ್ ಅವ್ರ ಜೊತೆ ಮತ್ತು ವರದಣ್ಣ ಅವ್ರ ಜೊತೆ.
ಹಾಂ ಹಾಂ, ಹೌದು ಹೌದು ಹೌದು
ಅವರಿಬ್ಬರು ಚಾಮರಾಜನಗರದವರು. ಅಂದರೆ ಅವರು ಅಣ್ಣವ್ರು ಹೇಳೋ ಪ್ರಕಾರ ನಮ್ಮ ಕಾಡಿನವರು ಅಂತ.
ಹೌದು, ಕರೆಕ್ಟ್, ನಮ್ಮ ಕ ಹೌದು ಹೌದು, ಹ್ಞೂ
ನೀವು ನಮ್ಮ ಕಾಡಿನವರಲ್ಲೇನ್ರಿ ಅಂತ.
ಏನು ಕೂಸೆ ನೀವು ನಮ್ಮ ಕಡೆ ಅಲ್ವಾ ಅಂತ.
ಹೌದು, ಹೌದು, ಹೌದು. ಹ್ಮ್.
ಸೊ ಹಾಗಾಗಿ ಅವರಲ್ಲೂ ಕೂಡ ಈ ಇವುಗಳೇ ಸಾಕ್ಷಿಗಳಾಗಿ ಬರ್ತಾ ಬಂತು.
ಹಾಂ.
ಅವರು ಅದನ್ನೇ ಹೇಳ್ತಿರೋರು.
ಹ್ಮ್.
ನಾನು ಕಂಸಾಳೆ ಇದನ್ನು ಅಥವಾ ಇನ್ನೇನೋ ಹೇಳಿದ್ರೆ ಕೋಲೆ ಬಸವನ ಕತೆ ಹೇಳಿದೆ, ಇನ್ನೊಂದು ಕತೆ ಹೇಳಿದೆ, ಅವೆಲ್ಲ ಹೇಳ್ತಿರ್ಬೇಕಾದ್ರೆ ಅದಕ್ಕಿಂತ ಇದು ಚೆನ್ನಾಗಿದೆಯಲ್ಲ ಅಂದರು.
ಹ್ಮ್. ಹ್ಮ್. ಅದೇ, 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 ಅದೇ.
ಸೊ ಹಾಗಾಗಿ ಪ್ರತಿಯೊಂದು ಕೂಡ ಚಿತ್ರಕಥೆ ಆಗುವಾಗಲೇ ನಾವು ಎಲ್ಲರೂ ಕೂಡ ಆ ಗ್ರಾಮ್ಯ ಪ್ರಜ್ಞೆಯ ಜೊತೆಯಲ್ಲಿ ಬೆಳೆದ್ವಿ.
ಹಾಂ. ಅದೇ, ಅದೇ, ಅದೇ. ಹ್ಮ್.
ಬರಗೂರವ್ರು ಬಂದ ಮೇಲಂತೂ ಅದಕ್ಕೆ ಆ ಸಂಭಾಷಣೆಯ ಒಂದು ಮೆರುಗು ಸಿಗ್ತಾ ಬಂತು.
ಹ್ಮ್. ಹೌದು, ಹೌದು. ಚೆನ್ನಾಗಿದೆ ಸಂಭಾಷಣೆಗಳು.
ಸೊ ಹಾಗಾಗಿ ಎಲ್ಲವೂ ಮನ I think Manohar ಒಬ್ಬರು ದಕ್ಷಿಣ ಕನ್ನಡದಿಂದ ಬಂದರು ಅನ್ನೋದು ಬಿಟ್ಟರೆ ದೊಡ್ಡರಂಗೇಗೌಡರಾಗಲಿ ಬರಗೂರಾಗಲಿ ನಾವೆಲ್ಲರೂ ಅಷ್ಟು ಜನ ಎಲ್ಲರೂ ಇಲ್ಲಿಯ ಹಳೆ ಮೈಸೂರಿನವರೇ, ಬಯಲುಸೀಮೆಯವರು.
ಹಾಂ. ಹೌದು. ಹೌದು. ಹಳೆ ಮೈಸೂರು, ಬಯಲುಸೀಮೆಯ ಎಲ್ಲ ಇದನ್ನು ಗೊತ್ತಿದ್ದವರು. ಹೌದು.
ಸೊ ಹಾಗಾಗಿ ಮನೋಹರ್ ಬಂದಾಗ ಅವ್ರಿಗೆ ಭಾಳ ಈಸಿಯಾಗಿ ನಾವು ಎಲ್ಲ ಇನ್ಪುಟ್ ಕೊಟ್ಬಿಟ್ವಿ, ಟಕ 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 ಅಂತ, ಇದು ಬೇಕು ಸರ್, ಇದು ಬೇಕು ಸರ್, ಹಿಂಗಾಗುತ್ತೆ ಸರ್, ಹಿಂಗಾಗುತ್ತೆ ಸರ್ ಅಂತ.
ಹಾಂ, ಹಾಂ.
ಅವರು ಅಷ್ಟು ಚೆನ್ನಾಗಿ ಅದನ್ನು ಸೆಳ್ಕೊಂಡು ಮಾಡಿದ್ರು ಅದನ್ನು.
ಅದೇ, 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 ಅದೇ.
ಹಾಗಾಗಿ ನೀವು ಮ್ಯೂಸಿಕ್ ಅಂತಿರಲ್ಲ, ಅದು ಮ್ಯೂಸಿಕ್ ಚೆನ್ನಾಗಾಗೋ ಕಾರಣ ನಾವು ಅಷ್ಟೂ ಜನ ಅವ್ರ ಸುತ್ತ ಒಂದು ರೀತಿ ಅವರನ್ನು ಆವರಿಸ್ಕೊಂಡ್ಬಿಟ್ಟಿದ್ವಿ.
ಹಾಂ. ಹೌದು. ಅದೇ, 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 ಅದೇ.
ಸೊ ಅವರು ಅದನ್ನು ಆವಾಹನೆಗೊಂಡು ಮಾಡಿದ್ದಾರೆ ಅನ್ನೋದು ಅಲ್ಲಿದು.
ಹಾಂ, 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 ಹಾಂ.
ಸೊ ಭಾಳ ಇಷ್ಟ ಆಯ್ತು ನನಗೆ ಆ ಅರ್ಥದಲ್ಲಿ
ಅದೇ, ಅದೇ ಸರ್. ಆಮೇಲೆ ನನಗೆ ಬ ಮತ್ತೊಂದು ಹೇಳ್ತೀನಿ ಸರ್ ನಾನು. ಈಗ ನೋಡಿ, ಅಲ್ಲಿ ಒಂದು ಜಾತಿ ಸಂಘರ್ಷ ಬರ್ತದೆ. ಮತ್ತು ಹಳ್ಳಿಗಳಲ್ಲಿ ಇದು ಸಹಜವಾಗಿ ಇದ್ದಂಥದ್ದು ಮೊದಲಿಂದ. ನಾವೇನು ಮಾಡ್ಲಿಕ್ಕಾಗದಿರೋ, ಅಂದರೆ ಮಾಡಲಿಕ್ಕಾಗಲ್ಲ ಅಂತಲ್ಲ, ಇದ್ದಂಥ ಒಂದು ಸ್ಥಿತಿಯನ್ನು ನೀವು ಕರೆಕ್ಟ್, ಕರೆಕ್ಟ್ ಅದೇ ಅದೇ ನಾನು ಹೇಳೋದು.
ಇದ್ದಂಥದ್ದು. ಅದು ಅದಕ್ಕೆ ಒಂದು ಸೊಲ್ಯೂಷನ್ ಹುಡುಕ್ತಾರೆ ಅವರು.
ಒಂದು ಅಂಥದ್ದೊಂದು ಅದು ಇಪ್ಪತ್ತಾರು ವರ್ಷಗಳ ಹಿಂದಿನ ಸಂದರ್ಭ ಸಂದರ್ಭದಲ್ಲಿ ಒಂದು ಹಳ್ಳಿ ಅಂತ ಸ್ವಲ್ಪ ರಿಜಿಡ್ಡಾಗಿ ಇತ್ತು ಇನ್ನೂ ಅಂತ.
ಹ್ಞೂ
ಬಟ್ ಅಲ್ಲೇನಾಗಿದೆ ನೋಡಿ, ಅಲ್ಲಿ ಬಂದು ಜಾತಿ ಸಂಘರ್ಷ ಬರ್ತದೆ. ಬಂದು ಅದನ್ನು ಬಿಡಿಸ್ಕೊಳ್ಳುವ ಪ್ರಯತ್ನ ಇದೆಯಲ್ಲ, ಅದರಿಂದ ಅದರಿಂದ ಈಚೆಗೆ ತರುವ ಪ್ರಯತ್ನ ಇದೆಯಲ್ಲ, ಹಳ್ಳಿಗಳನ್ನವರೆಲ್ಲ ಒಪ್ಪಿಸೋ ಪ್ರಯತ್ನ ಇದೆಯಲ್ಲ, ಅದೊಂದು ಹೊಸ ರೀತಿಯ ಒಂದಿದು ಅಂತ. ಆಮೇಲೆ ಯಾವಾಗಲೂ ಈ ರೀತಿಯ ಒಂದು ಸ ಒಂದು ಸಿನಿಮಾಗಳು ಯಾವಾಗ ಆಗ್ತವೆ, ಸಾರ್ವಕಾಲಿಕ ಸತ್ಯವನ್ನು ಹೇಳ್ತವೆ ಅಂತ ಅಂದರೆ, ಒಂದು ಸಿನಿಮಾ ಇಂಥದ್ದನ್ನೆಲ್ಲ ಗಮನಿಸಿದಾಗ ಮಾತ್ರ, ಮತ್ತು ಇಂಥದ್ದಕ್ಕೆ ಗಮನ ಕೊಟ್ಟಾಗ.
ಹ್ಞೂ
ಆಮೇಲೆ ಇದ್ದದ್ದಿದ್ದಾಗೆ ಇರಬೇಕು ಅಂತಿಲ್ಲ, ಕಾಲ ಬದಲಾದಂತೆ ಮನುಷ್ಯರ ಮನಸ್ಸನ್ನು ವಿಶಾಲಗೊಳಿಸುವ ಕೆಲಸ ಆಗಬೇಕು, ಆ ವಿಶಾಲ ಬದಲಾವಣೆ ಮಾಡುವ ಕೆಲಸ ಆಗಬೇಕು.
ಹ್ಞೂ ಹೌದು, ಬದಲಾವಣೆ ಜಗದ ನಿಯಮ.
ಆ ಬದಲಾವಣೆಯ ಸೂಕ್ಷ್ಮ ಎಳೆಗಳು ಇದರಲ್ಲಿ ಎಷ್ಟು ಚೆನ್ನಾಗಿ ಬರ್ತವೆ ಅಂತಂದರೆ ಕೊನೆಗೆ ಎಲ್ಲರೂ ಒಪ್ಕೋಬೇಕಾಗ್ತದೆ ಅದನ್ನು.
ಹೌದು, ಸಹಜ.
ಹೌದು, ಇದು ಸಹಜ ಅಪ್ಪ, ಇದು ಬೇಕು, ಇದು ಬಿಟ್ಬಿಡ್ಬೇಕು ಅಂತ.
ಹೋಗ್ಲಿ ಜೊತೆಲಿ ಒಬ್ಬರು ಹಾರೋ ಹಕ್ಕಿ.
ಹಾಂ, ಹಳ್ಳಿಗಳಲ್ಲಿದ್ದಂಥ ಒಂದು ರಿಜಿಡಿಟಿಯ ಆಚೆಗೆ ಬಂದು ಆ ಜಾತೀಯ ಸಂಘರ್ಷವನ್ನು ಮೀರುವ ಮತ್ತು ಆ ಪರಂಪರೆಯಿಂದ ಬಂದಂಥ ಆ ಒಂದು ಮೌಲ್ಯವನ್ನು ಮೀರಿ ಹೊಸ ಮೌಲ್ಯವನ್ನು ತಮ್ಗೆ ಸೇರಿಸ್ಕೊಳ್ಳುವ ಕೆಲಸ ಇದೆಯಲ್ಲ, ಅದು ಕೂಡ. ಸೊ ಈ ರೀತಿಯಲ್ಲಿ ಕೂಡ ನೀವು ಒಂದು ಸಿನಿಮಾದ ಒಂದು ಆ ಎಳೆ ಅಲ್ಲಿಗೂ ತೊಗೊಂಡೋಗಿದ್ದೀರಲ್ಲ, ಅದು ಎಷ್ಟು ಚೆನ್ನಾಗಿದೆಯಲ್ಲ ಅಂತ.
ಅದಕ್ಕೆ ಕಾರಣ ಮೈಟ್ ಬಿ ನಾವು ಈಗ ಆಗಿನ ನವ್ಯ ಪರಂಪರೆಯಿಂದ ನವೋದಯದ ನಂತರದ ಇದಕ್ಕೆ ಬಂದಾಗ ಪ್ರೊಟೆಸ್ಟ್ ಅನ್ನೋದೇ ಭಾಳ ಜನ ರಂಗಭೂಮಿಲಿ ಅದು ಭಾಳ ಯೂಸ್ ಆಗಿ ಜಾಸ್ತಿ ಯೂಸ್ ಮಾಡ್ತಾ ಇದ್ದಿದ್ದು.
ಹ್ಞೂ.
ರಂಗಭೂಮಿ ಅಂದರೆ ಪ್ರೊಟೆಸ್ಟ್ ಮಾಡೋದು ಅನ್ನೋ ಹಾಗೆ ಎಲ್ಲ ಬಂಡಾಯನೇ.
ಹೌದು, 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 ಹೌದು.
ನಾನು ಕಾರಂತರ ಅದನ್ನು ಹಂಗೆ ಹೇಳ್ತಿರಲಿಲ್ಲ, ಬಂಡಾಯ ಅಂತ ಹೇಳ್ತಿರಲಿಲ್ಲ.
ಹ್ಞೂ, ಹ್ಞೂ.
ರಂಗಭೂಮಿ ಇದೇ ನಿಜ, ರಂಗಭೂಮಿಯಲ್ಲಿ ಆ ರೀತಿಯ ಪ್ರತಿರೋಧಗಳನ್ನ ನಾವು ಎತ್ತಿಡಿಬೇಕು. ಆದರೆ ಬರೀ ಪ್ರತಿರೋಧ ಅಷ್ಟೇ ಅಲ್ಲ, ನ್ಯಾಯ ಅನ್ಯಾಯಗಳನ್ನು ನೋಡಿಕೊಂಡು ಹೇಳಬೇಕು.
ಹೌದು.
ಮತ್ತು ರಂಗಭೂಮಿ ಕೇವಲ ಎಂಟರ್ಟೈನ್ಮೆಂಟ್ ಅಲ್ಲ, ಎಂಟರ್ಟೈನ್ಮೆಂಟ್ ಜೊತೆಗೆ ಎಜುಟೈನ್ಮೆಂಟ್ ಇರುತ್ತೆ, ಅದು ಬಹಳ ಮುಖ್ಯ ಅನ್ನೋದನ್ನು ಕಾರಂತರೇ ಹೇಳ್ತಾ ಇದ್ರು ಆವಾಗ.
ಹ್ಞೂ. ಹ್ಞೂ.
ಅದು ನನ್ನ ತಲೆಯಲ್ಲಿ ಯಾವಾಗಲೂ ಇತ್ತು.
ಅದೇ, ಅದೇ.
ಸೊ ಇಲ್ಲದಿದ್ದರೆ ಒಂಥರ ಖುಷಿಯಾಗಿ ಸಂಭ್ರಮದಿಂದ ಏನು ಬೇಕಾದ್ರೂ ಮಾಡ್ಬೋದಾಯಿತು.
ಹೌದು ಹೌದು ಹೌದು.
ಬರೀ ಮಜಾ ಮಾಡ್ತಾ ಇದ್ದಾರೆ, ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ ಅಂತ ಎಂಜಾಯ್ ಮಾಡೋಕೆ ಫೈಟ್ ಹಾಕಿ, ಎಂಜಾಯ್ ಮಾಡೋಕೆ ಅದು ಹಾಕಿ ಅಂತ ಏನೇನೋ ಹಾಕ್ಬೋದಾಯಿತು.
ಹೌದು. ಹೌದು.
ಆ ಥರ ಹಾಕ್ದೇ ಜವಾಬ್ದಾರಿಯಿಂದ ಅದನ್ನು ಇನ್ಫಾರ್ಮೇಷನ್ನು ಹೋಗಬೇಕು.
ಹೌದು. ಹಾಂ.
ಯಾವ ಇನ್ಫಾರ್ಮೇಷನ್ ಹೋಗಬೇಕು? ಕಾಲಘಟ್ಟಕ್ಕೆ ಸರಿಯಾಗಿ, ಆಯಾಯ ಕಾಲಘಟ್ಟಕ್ಕೆ ಸರಿಯಾಗಿ ಒಂದು ಆಗುವಂಥ ಬದಲಾವಣೆಗಳು, ಮನಪೂರ್ವಕವಾಗಿ ಆಗುವಂಥ ಬದಲಾವಣೆಗಳು.
ಹೌದು. ಹ್ಞೂ ಹ್ಞೂ.
ಯಾಕೆಂದರೆ ಪರಿಸ್ಥಿತಿ ಆಗಿ ಬಂದುಬಿಟ್ಟಿದೆ, ಈಗ ನಗರೀಕರಣಕ್ಕೆ ಬಂದುಬಿಟ್ಟಿದ್ದಾರೆ. ನಗರಕ್ಕೆ ಬರ್ತಿದ್ದ ಹಾಗೇ ಅವನಿಗೆ ಯಾವ ವ್ಯಕ್ತಿ ಮುಖ್ಯ ಮುಖ್ಯ ಮನುಷ್ಯ ಅವನು ಯಾವ ಜಾತಿ ಅನ್ನೋದು ಮುಖ್ಯ ಆಗೋದೇ ಇಲ್ಲ. ಅವನ ಕೆಲಸ ಮುಖ್ಯ, ಅವನ ಸ್ಕಿಲ್ ಮುಖ್ಯ ಆಗುತ್ತೆ.
ಹೌದು ಹೌದು.
ಅವನು ಬದುಕಬೇಕಾದ್ರೆ ಇಲ್ಲಿ ಅವನದೇ ಆದಂಥ ಒಂದು ಸ್ಕಿಲ್, ಅವನ ಕೌಶಲ್ಯ ಬೇಕಾಗತ್ತೆ.
ಹೌದು.
ಆ ಕೌಶಲ್ಯಗಳು ಏನು, ಅವುಗಳೆಲ್ಲ ತಾನೇ ತಾನಾಗಿ ಮನುಷ್ಯತ್ವ ಬಂದೇ ಬರುತ್ತೆ.
ಹ್ಞೂ. ಹೌದು ಹೌದು.
ಮನುಷ್ಯನಿಗೆ ಬೇಕಾದಂಥ ಪ್ರೀತಿ, ಪ್ರೇಮ, ಗೌರವ, ಅವನು ಒಬ್ರಿಗೊಬ್ರು ಕೊಡುವಂತಹ ಕೊಡುಕೊಳ್ಳುವಂತಹ ಮನಸ್ಥಿತಿ, ಸಹ ಸಹಾಯ ಮಾಡೋ ಮನಸ್ಥಿತಿ, ಇವೆಲ್ಲವೂ ಕೂಡ ಇದ್ದಾಗ ಮಾತ್ರ ಅದು ಸಾಧ್ಯ ಅನ್ನೋದು.
ಹ್ಞೂ. ಹ್ಞೂ.
ಕೃಷ್ಣನ ಕ್ಯಾರೆಕ್ಟರ್ಲಿ ಅದು ಥ್ರೂಟ್ ಬರುತ್ತೆ. ಅವನು ಯಾವತ್ತೂ ಅನ್ನೆಸೆಸರಿ ಗಲಾಟೆ ಮಾಡೋಲ್ಲ ಅಥವಾ ಯಾವುದು ಇದು ಮಾಡೋದಿಲ್ಲ, ಸಹಾಯ ಮಾಡ್ತಿರ್ತಾನೆ ಇನ್ನೊಬ್ಬರಿಗೆ.
ಹೌದು ಹೌದು. ಹ್ಞೂ. ಹೌದೌದೌದು. ಹೌದು ಹೌದು ಹೌದು.
ಸ್ನೇಹಿತರ ಕಂಡ್ರೆ ಅವನಿಗೆ ಭಾಳ ಪ್ರೀತಿ, ಕುಟುಂಬದವ್ರನ್ನ ಕಂಡ್ರೆ ಪ್ರೀತಿ, ಊರನ್ನ ಕಂಡ್ರೆ ಅವನಿಗೆ ಗೌರವ, ಅವೆಲ್ಲವೂ ಇರೋದ್ರಿಂದ ಆ ರೀತಿಯ ಮನಸ್ಥಿತಿಯಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿಗೆ ಈ ರೀತಿಯ ಒಂದು ಪ್ರೀತಿ ಆದಾಗ ಅದನ್ನು ಹೇಳೋಕ್ಕಾಗಲ್ಲ, ಹೇಳದೇ ಇರೋಕ್ಕಾಗಲ್ಲ ಅಂತ ಪರಿಸ್ಥಿತಿಯಲ್ಲಿ ಸಿಗಾಕೊಂಡು, ಇಲ್ಲ ಅದನ್ನು ಮೀರಿ ಹೋಗ್ತೀನಿ ಅಂದರೆ ಅದು ಮೀರಿ ಹೋಗೋಕ್ಕಾಗದೇ ಇದ್ದಂಥ ಪರಿಸ್ಥಿತಿಗೂ ಬಂದು ಕೂಡ ಅದನ್ನು ಅವನು ಹೆಂಗೋ ನಿಭಾಯಿಸ್ತಾನಲ್ಲ, ಆ ಇದನ್ನು ಕೊನೆಯಲ್ಲಿ ಅವನು ಹೋದಾಗ ಜಸ್ಟಿಫೈ ಆಗುತ್ತೆ, ಎಲ್ರಿಗೂ ಒಪ್ಕೋತಾರೆ, ಇಲ್ಲ ನೀನು ಮಾಡಿದ್ದು ಸರಿ ಅಂತ ಒಪ್ಕೋತಾರೆ.
ಹೌದು. ನಿಜ ನಿಜ ನಿಜ. ಹೌದು ಹೌದು. ಹೌದು. ಹೌದು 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 ಹೌದು. ಹೌದು. ಸರಿ ಅಂತ, ಹೌದೌದು, ಸ್ವೀಕರಿಸ್ತಾರೆ ಆಮೇಲೆ ಅದನ್ನು.